ಸೆಕ್ಸ್ ಸುರಕ್ಷತೆಗಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಜನಸಾಮಾನ್ಯರಿಗೆ ವಿದ್ಯುತ್ ಅವಘಡಗಳಿಂದ ಏನು ಪರಿಣಾಮ ಆಗ್ತದೆ, ಏನಾಗ್ತದೆ, ಏನು ನಾವು ಮುಂಜಾಗ್ರತೆ ವಹಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಡೇ ಸ್ಪೋರ್ಟ್ಸ್ ವತಿಯಿಂದ ಏನು ವಿದ್ಯುತ್ ಅವಘಡಗಳ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಚಾಲನೆ ಕೊಟ್ಟಿದ್ವಿ. ನಾನು ನಮ್ಮ ಸಾರ್ವಜನಿಕರಲ್ಲಿ, ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ವಿದ್ಯುತ್ ಅವಘಡಗಳ ಬಗ್ಗೆ ಮುನ್ನೆಚ್ಚರಿಕೆ ಇರಲಿ, ಯಾವಾಗಲೂ ಜಾಗೃತರಾಗಿರಿ, ನಿಮ್ಮ ಎಚ್ಚರಿಕೆ ನಿಮ್ಮ ಕುಟುಂಬವನ್ನು ಕಾಪಾಡ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಚಳಿಯನ್ನು ಲೆಕ್ಕಿಸದೆ ಚಿಕ್ಕ ಮಕ್ಕಳಿಂದ ವಯಸ್ಸಾದವರು.
ಎಲ್ಲರೂ ಓಡ್ಬೇಕು. ಈಗ ಚಳಿ ಮುಗಿದೋಯ್ತು, ಚಳಿ ಈಗಾಗಲೇ ಮುಗಿದೋಯ್ತು. ಚಳಿ ಅಲ್ಲ, ನಮ್ಗೆ ಚಳಿಗಿಂತ ಜಾಸ್ತಿ ಏನು ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಇದೆ. ನಮ್ಮ ಕುಟುಂಬಗಳನ್ನೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಕೊಡ್ತದೆ. ಮಕ್ಕಳೇನಾದ್ರು ಆಕ್ಸಿಡೆಂಟ್ ಆಗ್ತಿರೋಗ್ಬಿಟ್ಟಾಗ ತಂದೆ ತಾಯಿಗಳು, ಪೇರೆಂಟ್ಸು ಅವರು ಕೊನೆ ತನಕ ಅದು ನೆನಪಲ್ಲೇ ಉಳ್ಕೊಬಿಡ್ತದೆ. ಯಾವುದೇ ಸಂದರ್ಭದಲ್ಲಿ ಒಂದು ಮಾತು, ಒಂದು ಗಾದೆ ಮಾತೇನಪ್ಪ ಅಂದ್ರೆ, ಮಕ್ಕಳು ತಂದೆ ತಾಯಿ ಮುಂದೆ ತೀರ್ಕೋಬಾರ್ದು ಅನ್ನುವಂಥ ಒಂದು ಗಾದೆ ಮಾತಿದೆ. ಭಾಳ ನೋವನ್ನ ಕೊಡ್ತದೆ ಅದು. ನಾನು ಭಾಳ ಸಲ ಅದು ಅನೇಕ ಘಟನೆಗಳನ್ನ ನೋಡಿದ್ದೀನಿ. ಅವ್ರು ಕೊನೆ ತನಕ ಮರೀಲಿಕ್ಕೆ ಆಗೋದೇ ಇಲ್ಲ. ನಾವು ಪೇರೆಂಟ್ಸ್ ತೀರ್ಕೊಂಡಾಗ ಮಕ್ಕಳು ಬೇಗ ಒಂದಷ್ಟು ವರ್ಷ ಆದ್ಮೇಲೆ ಮರ್ತು ಬಿಡ್ತಾರೆ. ಆದ್ರೆ ಮಕ್ಕಳನ್ನ ಯಾವುದೇ ತಂದೆ ತಾಯಿ ಮರೆಯೋದಿಲ್ಲ. ಅದು ಆಗ್ಬಾರ್ದು, ಯಾವುದೇ ಸಣ್ಣ ಘಟನೆ ಆಗ್ಬಾರ್ದು ಅನ್ನುವಂಥದ್ದು ನನ್ನ.
ಇದನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ವೈಯಕ್ತಿಕ ಬಹುಮಾನ ಕೂಡ.
ನಾವು ಏನಾರು ಮಾಡ್ಬೇಕಲ್ಲ, ಸೆಸ್ ವತಿಯಿಂದ ಮಾಡ್ತಾ ಇದೀವಿ, ಕಂಪ್ನಿ ವತಿಯಿಂದ. ಎಲ್ಲರೂ ಖುಷಿಯಾಗಿರ್ಲಿ, ಖುಷಿಯಾಗಿ ಅದ್ರ ಅವೇರ್ನೆಸ್ ಸ್ವಲ್ಪ ಮಾತಾಡ್ಲಿ ಅಂತ ಒಂದು ಚರ್ಚೆ, ಒಂದು ಸಬ್ಜೆಕ್ಟ್ ಕೊಟ್ರೆ ಸಾಯಂಕಾಲ ತನಕ ಅದು ಜ್ಞಾಪಕ ಇರ್ತದೆ ಅಂತ ನನ್ನ ಭಾವನೆ.
ಉತ್ತೇಜಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಏನೋ ಕ್ರಮ ಕೈಗೊಳ್ತಾರೆ ಇನ್ನು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ.
ಮುಂದೆ ಕಂಪ್ನಿ ಬಹಳಷ್ಟು ಆರ್ಥಿಕ ಸದೃಢವಾಗಿದೆ, ಜನ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಂದೇನಂದ್ರೆ, ಜನ ಏನ್ ನಾವು ವಿದ್ಯುತ್ತನ್ನ ನಾವು ಸಪ್ಲೈ ಮಾಡ್ತೇವೆ, ಕರೆಂಟ್ ಸಪ್ಲೈ ಮಾಡ್ತೇವೆ, ಅದಕ್ಕೆ ಯಾವುದೇ ತರದ ಮಧ್ಯದಲ್ಲಿ ಬೇರೆ ತರದ ಮಿಸ್ಲೀನಿಷ್ ಮಾಡ್ದೇನೆ ನೇರವಾಗಿ ಅವ್ರ ಮೇಲೆ ಏನ್ ವಿಶ್ವಾಸ ಇಟ್ಟಿದ್ರೆ ಆ ವಿಶ್ವಾಸ ಉಳಿಸ್ಕೊಳ್ಳಿ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ವಿನಂತಿ.
ಪಬ್ಲಿಕ್ ಮತ್ತು ನಮ್ಮ ಎಂಪ್ಲಾಯೀಸ್ ಸೇಫ್ಟಿ ಬಗ್ಗೆ ತುಂಬ ಕಾಳಜಿ ತೊಗೊಂಡಿದ್ದೀವಿ ಸೆಸ್ ವತಿಯಿಂದ.
ಸುರಕ್ಷತೆ ನಮಗೆ ಆದ್ಯತೆ ಮೇಲೆ ನಾವು ಮಾಡಬೇಕಾಗುತ್ತೆ. ವರ್ಷ ವರ್ಷ ನಮ್ಮ ಆಕ್ಸಿಡೆಂಟ್ಸ್ ಏನಾಗ್ತಾ ಇದೆ, ಪಬ್ಲಿಕ್ಕಿಗಿರ್ಬೋದು, ಪ್ರಾಪರ್ಟಿಗಿರ್ಬೋದು, ನಮ್ಮ ಎಂಪ್ಲಾಯೀಸ್ಗಿರ್ಬೋದು, ಅದನ್ನ ಕಡಿಮೆ ಮಾಡೋದಕ್ಕೆ ಇವತ್ತು ನಾವೇನು ಸಂಡೇ ಕ್ಲಬ್ಬಿಂದ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬಹುಶಃ ಇದು ಇವತ್ತು ಪೂರ್ತಿ ದಿವಸ ಎಲ್ಲರೂ ಬಾಯಲ್ಲೂ ಕೂಡ ಇದು ಸೇಫ್ಟಿ ಬಗ್ಗೆ ಅವೇರ್ನೆಸ್ ಹೋಗುತ್ತೆ ಅಂತ ಅನ್ಕೊಂಡಿದೀವಿ ಪಬ್ಲಿಕ್ಗೆ. ಸೊ ಪಬ್ಲಿಕ್ ನೋಡಿದಾಗ ಅವ್ರಿಗೂ ಗೊತ್ತಾಗುತ್ತೆ, ಓ ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದಾರೆ ಅಂತೇಳಿ.
ಸುಮಾರು 1,000ಕ್ಕೂ ಹೆಚ್ಚು ಏನು ಭಾಗವಹಿಸಿದ್ದಾರೆ ಇಲ್ಲಿ. ಅಂದರೆ ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ವಿದ್ಯುತ್ ಸಿಬ್ಬಂದಿಗಳು. ವಿದ್ಯುತ್ ಸುರಕ್ಷತೆ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಮ್ಮ ಮಾನ್ಯ ಅಧ್ಯಕ್ಷರು ಸಾಕಷ್ಟು ವಿದ್ಯುತ್ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸೋದಕ್ಕೆ ಬಹಳ ಮುಖ್ಯವಾಗಿ ಮೊದಲು ನಾವು ಸೇಫ್ಟಿ ಮಾಡಬೇಕು ಅಂದರೆ ನಾವು ನಿರ್ವಹಣೆನ ಕರೆಕ್ಟಾಗಿ ಮಾಡಬೇಕು. ಅಂದರೆ prevention is better than cure. ಆ ಒಂದು ನಿರ್ವಹಣೆ ಕಾಮಗಾರಿಗಳನ್ನ ಎಲ್ಲ ಸಿಬ್ಬಂದಿಗಳು ಸೇರಿ ನಾವು ಕೈಗೊಂಡಿದ್ದೇವೆ. ಅದರ ಜೊತೆಗೆ ಸಾರ್ವಜನಿಕರಲ್ಲಿ ಈ ವಿದ್ಯುತ್ ಅರಿವು ಮೂಡಬೇಕು. ವಿದ್ಯುತ್ ಯಾವತ್ತೂ ಕೂಡ ಅದು ಯಾವ ರೀತಿ ಅಂದರೆ ಒಂದು it's like god, ಕಣ್ಣು ಕಾಣೋದಿಲ್ಲ, ಆದರೆ ಅದರದ ಪ್ರೆಸೆನ್ಸು ಎಲ್ಲ ಕಡೆ ಇರ್ತದೆ. ಅದನ್ನು ಅಷ್ಟು ನಾವು ಭಕ್ತಿಭಾವದಿಂದ ನೋಡಬೇಕಾಗ್ತದೆ. ಅದನ್ನು ತಿಳಿಸ್ಲಿಕ್ಕೆ ಈ ಒಂದು ವಿದ್ಯುತ್ ಸುರಕ್ಷತಾ ಓಟ ಅನ್ನೋದನ್ನ ನಾವು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸುರಕ್ಷತೆಯ ಅರಿವಿನ ಸಪ್ತಾಹವನ್ನ ನಾವು ನಮ್ಮ ಸೆಸ್ಕಾಂ ವತಿಯಿಂದ ಮತ್ತೆ ಎಲ್ಲ ಸಾರ್ವಜನಿಕರ ವತಿಯಿಂದ, ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರವರು, ಅವರು ಎಲ್ಲ ಸೇರಿ ಇದೊಂದು ನಾವು ಅರಿವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೂಡಿಸ್ತೇವೆ. ಇದು ಸಾರ್ವಜನಿಕರಿಗೆ ಅರಿವು ತಮ್ಮ ಮೂಲಕ ಮೂಡಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಹಾಗೆ ನಾನು ನಮ್ಮ ಅಧ್ಯಕ್ಷರು ಸೆಸ್ಕಾಂ ಅಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಇದು ಇಲಾಖೆ ವತಿಯಿಂದ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ಬೇಕು ಇದು. ಯಾಕೆಂದ್ರೆ ಆ ದೊಡ್ಡ ಮಟ್ಟದ ಫ್ಲೆಕ್ಸ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಈ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಸಂಸ್ಥೆ ವತಿಯಿಂದ ಮಾಡಿದ್ರೆ ಈ ಒಂದು ಕಾರ್ಯಕ್ರಮ ಸ್ಫೂರ್ತಿದಾಯಕವಾಗಿ ನಮ್ಮ ಜನಸಾಮಾನ್ಯರಿಗೆ ತಲುಪ್ತದೆ ಅಂತ ಹೇಳ್ತೀನಿ. ಈ ಸಂದರ್ಭದಲ್ಲಿ ನಾನು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ಪದಾಧಿಕಾರಿಗಳಿಗೆ ಕಳೆದ 2-3 ತಿಂಗಳಿಂದ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ತುಂಬಾ ಶ್ರಮಿಸಿದ್ದಾರೆ. ನಾನು ಅವರಿಗೆ ವೈಯಕ್ತಿಕವಾಗಿ ನನ್ನ ಎಲ್ಲ ಇವತ್ತು ಭಾಗವಹಿಸಿರುವಂತ ಪಾರ್ಟಿಸಿಪೇಟ್ ಪರವಾಗಿ ತುಂಬು ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ನನ್ನೊಂದು ಮಾತು.
ಒಂದು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಾವೇನು ಆಯೋಜನೆ ಮಾಡಿದ ಈ ಇವೆಂಟ್ ಈ ರೀತಿ ಒಂದು ಅಭೂತಪೂರ್ವವಾಗಿ ಸಕ್ಸಸ್ ಆಗುತ್ತೆ ಅಂತ ನಿರೀಕ್ಷೆ ಮಾಡಿರಲ್ಲ. ಈ ಹಿಂದೆ ನಮ್ಮ ಕ್ಲಬ್ನ 22 ಜನ ಸದಸ್ಯರು ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ನನ್ನ ಎಲ್ಲ ಒಂದು ಸೌಹೃದಯ ಮಿತ್ರರಿಗೆ, ಈ ಒಂದು ಅಸೋಸಿಯೇಷನ್ ಅಲ್ಲಿ ನನಗೆ ಕೋಆಪರೇಷನ್ ಮಾಡುವಂತ ನಮ್ಮ ಕೆನರಾ ಬ್ಯಾಂಕ್ ಅವರಾಗ್ಬೋದು, SMP developers ಆಗ್ಬೋದು, ಹಾಗೂ ಟಾಟಾ ಸೋಲಾರ್ ಅವರಾಗ್ಬೋದು, ಹಾಗೂ ಇನ್ನೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ವಿದ್ಯುತ್ ಗುತ್ತಿಗೆದಾರ ಸಂಘದ ರಾಜ್ಯಾಧ್ಯಕ್ಷ ರಮೇಶ್ ಸರ್ ಅವರು ಹಾಗೂ ಹಲವು 10 ಕಾರಣದ ಕೈಗಳು ಈ ಒಂದು ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಸಹಕರಿಸಿದ್ದಾರೆ. ಹಾಗೂ ನನ್ನ ಕ್ಲಬ್ನ 22 ಜನ ಒಂದು ನಿರ್ದೇಶಕರು ಹಾಗೂ ನಮ್ಮ ಸ್ನೇಹಿತರು ಎಲ್ಲರ ಒಂದು ಸಹಯೋಗದೊಂದಿಗೆ ಈ ಒಂದು ನಮ್ಮ ಈ ಸಂಡೇ ಸ್ಪೋರ್ಟ್ಸ್ ಕ್ಲಬ್ನ 10K 3K electrical safety ಇವತ್ತೊಂದು ಯಶಸ್ಸಿಗೆ ಕಾರಣರಾಗಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಕ್ಲಬ್ನ ವತಿಯಿಂದ, ನಮ್ಮ ಚೆಸ್ಕಾಂ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು. ಎಲೆಕ್ಟ್ರಿಕಲ್ ಸೇಫ್ಟಿ ಜೊತೆಗೆ ಫಿಟ್ನೆಸ್ ಕೂಡ ಒಂದು ಪ್ರಮುಖವಾದಂತಹ ಒಂದು ಇವತ್ತಿನ ದಿನಗಳಲ್ಲಿ ಇದು. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಹಿರಿಯ ನಾಗರಿಕರು ಅಬೌವ್ 60 ಇಯರ್ಸ್, ಅದೇ ರೀತಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಈ ಒಂದು ಸೇಫ್ಟಿ ಜೊತೆಗೆ ಒಂದು ಫಿಟ್ನೆಸ್ ಬಗ್ಗೆ ಆ ಒಂದು ಅರಿವು ಇವತ್ತು ಎಲ್ರಿಗೂ ತಲುಪಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಸಹಕರಿಸಿದಂತ ನಮ್ಮ ಚೆಸ್ಕಾಂ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು, ಸಂಘ ಸಂಸ್ಥೆ ಪದಾಧಿಕಾರಿಗಳು, ಮತ್ತೊಮ್ಮೆ ಅಸೋಸಿಯೇಷನ್ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯ ಧನ್ಯವಾದಗಳನ್ನ ನನ್ನ ಸಂಡೇ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನನ್ನ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರ ಪರವಾಗಿ ಸಲ್ಲಿಸ್ತಾ ಇದ್ದೀನಿ.
ಅಂದ್ರೆ ನಾವು ಒಂದು ಚೌಕಟ್ಟು ಒಳಗಡೆ ಮಾಡೋದೇ ಬೇರೆ, ಬೇಕಾದಷ್ಟು ಸ್ಪೋರ್ಟ್ಸ್ಗಳು ಇದೆ, ಅವೆಲ್ಲ ಏನಂದ್ರೆ ಒಂದು ಚೌಕಟ್ಟು ಇರುತ್ತೆ. ಈ ಮ್ಯಾರಥಾನ್ ಅಂತಂದ್ರೆ ಒಂದು ಯೂನಿವರ್ಸಲ್ ಸರ್, ಎಲ್ಲರೂ ಬಂದು ಒಂದು ಅಸೆಂಬ್ಲ್ ಆಗೋಂಥದ್ದು. ಮತ್ತೆ ಒಂಥರ ನಾವು ಇದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಒಂಥರ ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನೀವೇ ನೋಡಿದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದರು. ಆಮೇಲೆ ಈ ಒಂದು ಸಂಡೇ ಸ್ಪೋರ್ಟ್ಸ್ ಕ್ಲಬ್ ಜೊತೆಗೆ ಸಾಕಷ್ಟು ಕಂಪ್ನಿಗಳು ಮತ್ತೆ ಬೇರೆ ಬೇರೆಯವರೆಲ್ಲ ಸಾಥ್ ಕೊಟ್ಟಿದ್ದಾರೆ. ಸೊ ಅವರೆಲ್ಲರ ಒಂದು ಸಾಥಿಂದ ನಾವು ಇವತ್ತು ಈ ಲೆವೆಲ್ಗೆ ಒಂದು ಅಚೀವ್ಮೆಂಟ್ ಮಾಡಕ್ ಸಾಧ್ಯ ಆಯಿತು. ನಾನು ಈ ಚಾನಲ್ ಮುಖಾಂತರ ಅವರೆಲ್ಲರಿಗೂ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್.
ಎಸ್, ತುಂಬಾ ಖುಷಿ ಇದೆ. ನಾನು ಫಸ್ಟ್ ಮ್ಯಾರಥಾನ್ ಮಾಡ್ತಾ ಇರೋದು, because ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡ್ತಾ ಇದ್ವಿ. ಇದು my first marathon. ತುಂಬಾ ಖುಷಿ ಆಗ್ತಿದೆ ಕಂಪ್ಲೀಟ್ ಮಾಡಿದ್ದು. ಒಳ್ಳೆ ಟೈಮಿಂಗ್ ಅಲ್ಲೇ ಕಂಪ್ಲೀಟ್ ಮಾಡಿದೀನಿ. ಮುಂಚೆ ಯಾವುದೇ ಮ್ಯಾರಥಾನ್ ಬಂದ್ರು I participate, just loving it.
ಯಾವ್ದು ಬೆನಿಫಿಟ್ ಆಗುತ್ತೆ ಈ ತರ?
ಖಂಡಿತ ರನ್ನಿಂಗ್ ನಿಮ್ಗೆ ಕಾರ್ಡಿಯೋ, ಸ್ಟ್ರೆಂತ್, ಎಂಡ್ಯೂರೆನ್ಸ್, ನಿಮ್ಮ ಹಾರ್ಟಿಗೆ ಒಳ್ಳೇದು, ನಿಮ್ಮ ಹೆಲ್ತಿಗೆ ಒಳ್ಳೇದು. So everybody should run. Age factor ಏನೂ ಇಲ್ಲ. From 6 years to 60 years ತನಕ you have to run. Running ನಿಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಮಾಡುತ್ತೆ. So keep running, stay fit. Sir, ಒಂಥರ ಚಾಲೆಂಜಿಂಗ್. ನಾವು ನಮ್ಮ ಫ್ರೆಂಡ್ಸ್ ಅಲ್ಲ, the whole Mysuru ಜೊತೆ ಪಾರ್ಟಿಸಿಪೇಟ್ ಮಾಡೋದು ಒಂಥರ ಚಾಲೆಂಜಿಂಗ್ ತರನೇ ಇರುತ್ತೆ. So we'll get to know our fitness, ನಾವು ಯಾವ ಲೆವೆಲ್ ಅಲ್ಲಿ ಫಿಟ್ನೆಸ್ ಇದೀವಿ. ಸೊ ನಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲೇ ಮಾಡ್ಕೊಂಡಿದ್ರೆ ನಾನೇ ಟಾಪ್ ಅಲ್ಲಿ ಇರ್ತೀನಿ. ಸೊ ಎಲ್ಲರ ಜೊತೆ ಪಾರ್ಟಿಸಿಪೇಟ್ ಮಾಡಿದಾಗ ನನ್ನ ಫಿಟ್ನೆಸ್ ಲೆವೆಲ್ ಏನಿದೆ, ಒಂದು ಚಾಲೆಂಜಿಂಗ್, ಒಂದು ಮೋಟಿವೇಶನ್, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋ ತರ ನಮ್ಗೆ ಮೋಟಿವೇಟ್ ಆಗುತ್ತೆ.
ಸಂಡೇ ಸ್ಪೋರ್ಟ್ಸ್ ಕ್ಲಬ್ಗೆ ಈ ತರ ಆರ್ಗನೈಸ್ ಮಾಡಿದ್ಕೆ ತುಂಬಾ ಧನ್ಯವಾದಗಳು ನಮ್ಮ ಕಡೆಯಿಂದ. ಒಂದ್ ಚಪ್ಪಾಳೆ ತಟ್ಬಿಡಿ ಅವ್ರಿಗೋಸ್ಕರ. ನಾವೆಲ್ಲ ಗೇಟ್ ದಾಟ್ಬಿಟ್ಟು ಟೀ ಕುಡ್ಕೊಂಡು ಹಂಗೆ ಹೋಗೋಣ ಅನ್ಕೊಂಡಿದ್ವಿ. ಯಾವಾಗ 1000 ರೂಪಾಯಿ ಅನೌನ್ಸ್ ಮಾಡಿದ್ರು, ನಮ್ಮ ಐದ ಹುಷಾರಿಲ್ದಿರೋ ಐದ 3 ಕಿಲೋಮೀಟರ್ನ 5 ನಿಮಿಷದಲ್ಲಿ ಓಡಿದಾನೆ. ಈಗ 1000 ರೂಪಾಯಿ ಕೊಡ್ಸೋ ಜವಾಬ್ದಾರಿ ನಿಮ್ದೇ, ನೀವೇ ಸಾಕ್ಷಿಗಳು ಸರ್. ಎಲ್ಲ ಮೈಸೂರಲ್ಲೇ, ಎಲ್ಲ ಸೆಸ್ಕಾಮ್ ಅವರೇನೆ, ಎಲ್ಲ ಎಂಪ್ಲಾಯೀಸ್ ಗಳೇನೆ, ಎಲ್ಲ ಎಂಪ್ಲಾಯೀಸ್ ಗಳೇನೆ. ಇದೇ ತರ ಯಾರು ಆರ್ಗನೈಸ್ ಮಾಡ್ತಾ ಇರ್ಲಿ, ನಮ್ದೆಲ್ಲ ಸಪೋರ್ಟ್ ಇದ್ದೇ ಇರ್ತದೆ.
ಸಂಡೇ ಸ್ಪೋರ್ಟ್ಸ್ ಸಂಡೇ ನಮ್ದೊಂದು ತಂಡ ಇದೆ, ದೇಸಿ ಬಾಯ್ಸ್ ಅಂತ. ಅದರಿಂದ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀವಿ ಹಿಂಗೆ ನಡೆದಿರೋದಕ್ಕೆ. ಇದೇ ತರ ಸಂಡೇ ಸ್ಪೋರ್ಟ್ಸ್ ಕ್ಲಬ್ ಆರ್ಗನೈಸ್ ಮಾಡ್ತಾ ಇರ್ಲಿ, ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀವಿ.
ತುಂಬಾ ಚೆನ್ನಾಗ್ ಅನ್ನಿಸ್ತು. ಗೌರ್ಮೆಂಟ್ ಜಾಬ್ ಅಲ್ಲಿ ವರ್ಕ್ ಮಾಡ್ತಿರೋ ನಮ್ಮಂತವರಿಗೆ ಮಾರ್ನಿಂಗ್ ಇಂದ ಈವ್ನಿಂಗ್ ವರ್ಗು ಸಿಸ್ಟಮ್ ಮುಂದೆನೆ ಕುತ್ಕೊಂಡು ಯಾವಾಗ್ಲೂ ಬೋರ್ ಆಗ್ತಾ ಇರುತ್ತೆ. It was very refreshing actually. And ಎಲ್ಲ ನಮ್ದೇ ಡಿಪಾರ್ಟ್ಮೆಂಟ್ ಇಂದ ಆರ್ಗನೈಸ್ ಆಗಿರೋದು ನಂಗೆ ತುಂಬಾ ಖುಷಿ ಅನ್ನಿಸ್ತು. ಎಲೆಕ್ಟ್ರಿಸಿಟಿ ಸೇಫ್ಟಿಗೋಸ್ಕರ ಓಡಿರೋದು ಇನ್ನ ಜಾಸ್ತಿ ಖುಷಿ ಇದೆ. ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಇಂತ ಇದ್ರಲ್ಲಿ. ನಾವು ಗೆಲ್ಲೋದು, ಕಂಪ್ಲೀಟ್ ಮಾಡೋದು secondary, but participation is very important. It was feeling very refreshing. Practice ಆಗಿಲ್ಲ ಅಂದ್ರೂ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ಅವ್ರದ್ದು ಕೆಪಾಸಿಟಿ ಏನಿದೆ ಅಂತ ಹೇಳೋದು. ನಾನು ಏನು ಪ್ರಾಕ್ಟೀಸ್ ಮಾಡಿರ್ಲಿಲ್ಲ, then also I completed ಅಲ್ವಾ? ಸೊ ಅವ್ರು ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ ಅವ್ರದ್ದು ಏನ್ ಕೆಪಬಿಲಿಟಿ ಇದೆ. ಸೊ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ.